ಈ ನೀರು ಕುಡಿಯಲ್ಲ.
ಹೌದಾ? ಪಕ್ಷಿಗಳು ಕುಡಿಯೋದಿಲ್ವಾ?
ಇಲ್ಲ, ಇಲ್ಲ, ಕುಡಿಯಲ್ಲ ಅದು. ಯಾಕಂದ್ರೆ ಬ್ಯಾಕ್ಟೀರಿಯಾ ಇರುತ್ತೆ ಅಲ್ಲಿ.
ಹಾಂ ಹಾಂ ಅವುಗಳು ಕುಡಿಯೋದಿಲ್ಲ.
ಯಾವುದಂದ್ರೆ ಉಪಯೋಗ ಮಾಡಲ್ಲ.
ಓಹೋ.
ಅದು ನೀರು ಕೆಳಗೆ ಇಳಿದೋದಕ್ಕಾಗಿ ಸ್ಟಾಕ್ ಆಗಿ ಉಳಿದಿದೆ.
ಅದಲ್ಲೇ ಡ್ರೈ ಆಗಬೇಕು ಇನ್ನೆಲ್ಲ.
ಆದಷ್ಟು ಹೊರತು ಯಾವುದೇ ಪ್ರಾಣಿ ಪಕ್ಷಿ ಅಂದ್ರೆ ಆರೋಗ್ಯಕ್ಕೆ ಇದಲ್ಲ.
ಅವು ಒಳ್ಳೇದಲ್ಲ, ಅವುಗಳಿಗೆ ಗೊತ್ತಿದೆ.
ಫುಲ್ ಬ್ಯಾಕ್ಟೀರಿಯಾ ಇರುತ್ತೆ ಅದರಲ್ಲಿ.
ಹೌದು ಹೌದು ಹೌದಲ್ಲ.
ಸೂಕ್ಷ್ಮ ನೋಡ್ಬಿಟ್ರೆ ಫುಲ್ ಕ್ರಿಮಿ ಇರುತ್ತೆ ಅದ್ರಲ್ಲಿ.
ಹಾಂ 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 ಹೌದು ಹೌದು.
ಅಂದ್ರೆ ನಿಂತ ನೀರಲ್ಲ ಅದು.
ಕಾರೆಕಾಯಿ ಯಾವುದು? ಆ ಮುಳ್ಳು, ಹೌದು ಹೌದು. ಅದನ್ನು ತಿಂತಾರಲ್ಲ ಸರ್, ಇಲ್ಲೂ ಇದೆ ಅದು.
ಇಲ್ಲ, ಇದು ತಿನ್ನೋದಲ್ಲ.
ಹಾಂ.
ಅದು ತಿನ್ನೋದು ಬಿಕ್ಕೆಕಾಯಿ ಅಂತಾರೆ.
ಹಾಂ ಹಾಂ.
ಹಣ್ಣಾಗ ಉದ್ದ ಇದಾಗುತ್ತೆ ನೋಡಿ, ಧೂಪದ ಕಾಯಿ ಟೈಪ್ ಬರುತ್ತೆ ಅದು.
ಹಾಂ, ಇದು ಕಾರೆಕಾಯಿ.
ಹಾಂ, ಇದು ತಿನ್ನಲ್ಲ. ಇದು ಕಾಡು ಪ್ರಾಣಿ ಕೆಲವು ಈಗ ಕಾಡು ಕುರಿ ಉಂಟಲ್ಲ, ಅದು ತಿಂತದೆ ಅದು.
ಹೌದು. ಕಾಡು ಕುರಿಗೆ ಆಹಾರ ಇದು.
ಹಾಂ.
ಕಾರೆ ಹಣ್ಣು.
ಹಾಂ, ಕರೆಕಾಯಿ. ಇದು ಮುಳ್ಳು, ಫುಲ್ಲು ಮುಳ್ಳು. ಬೇರೆ ಯಾವುದಕ್ಕೂ ಉಪಯೋಗ ಬರಲ್ಲ ಅದು.
ಅಲ್ವಾ?
ಉಪಯೋಗ ಬರಲ್ಲ. ಇದು ಬಿಳೆ ನರ್ತೆ. ಬಿಳೆ ನರ್ತೆ ಅಂತಾರೆ ಇದು.
ಬಿಳೆ ನರ್ತೆ.
ನರ್ತೆ ನರ್ತೆ.
ಹಾಂ, ಇದು ಯಾವುದಕ್ಕೆ ಉಪಯೋಗ?
ಇದು ಯಾವುದೋ ಒಂದು ಔಷಧಿ, ಆದರೆ ಯಾವ ಹೌದು, ಔಷಧಿ ಬಳಸ್ತಾರೆ.
ಔಷಧಿಗೆಲ್ಲ ಬಳಸ್ತಾರೆ. ಹೌದು. ಸಾಮಾನ್ಯವಾಗಿ ಎಲ್ಲ ಔಷಧಿ ಸಸ್ಯವೇ ಅಲ್ವಾ?
ಹೌದು. ಇದು ತಿಲಗಿ, ತಿಲಗಿ ಗಿಡ ಇದು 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 ಎಲ್ಲ ಕಡೆ ಇರುತ್ತೆ ತಿಲಗಿ. ಈಶ್ವರನಿಗೆ ಪ್ರಿಯವಾದ ಹೂವು ಅದು.
ಹಾಂ, ಇದರಲ್ಲಿ ಹೂ ಆಗುತ್ತೆ?
ಹೂವು ಆಗತ್ತೆ.
ಎಂತ ಹೆಸರು ಹೇಳಿದ್ರಿ?
ತಿಲಗಿ, ತಿಲಗಿ ಹೂವು ಅಂತ.
ತಿಲಿಗಿ.
ತಿಲಗಿ ಅದು ಶಿವರಾತ್ರಿಯಲ್ಲಿ ನಮ್ಮಲ್ಲಿ ಅದರ ಹೂವು ಅವಶ್ಯಕತೆ ಇದೆ.
ತಿಲಿಗಿ ಹೂ. ಹಾಂ, ಇದು
ಶಿವನಿಗೆ ಪ್ರಿಯವಾದ
ಹೂ ಅಲ್ವಾ? ಶಿವರಾತ್ರಿ ಸಂದರ್ಭದಲ್ಲಿ ಹೂ ಆಗ್ತದೆ ಇದರಲ್ಲಿ.
ಹೂವು ಆಗತ್ತೆ, ಹೌದು.
ಇನ್ನೊಂದು ಪ್ರತೀತಿ ಸರ್ ಅದು. ಈ ಗಿಡದ ಕೆಳಗಡೆ, ಮರದ ಕೆಳಗಡೆ ನಾಗರು ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ.
ಹಾಂ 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 ಹೌದಾ?
ಹೌದು ಹೌದು, ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಮ್ಮನೆ ಮೇಲ್ಗಡೆನೇ ಇದೆ, ಇನ್ನೂವರೆಗೂ ನಂಗೆ ಕಾಣಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಇದೊಂದು ವಿಷಯ ಅಧ್ಯಯನ ಯೋಗ್ಯ.
ಅದು ಫುಲ್ ಸ್ಮೆಲ್ ನೋಡ್ರಿ ಆ ಹೂವು.
ಹೌದಾ? ಹೂ ಇಲ್ಲಲ್ಲ ಇದರಲ್ಲಿ?
ಈಗಿರಲ್ಲ.
ಹ್ಞೂ.
ವೈಟ್ ಕಲರ್ ಹೂವಾಗುತ್ತೆ.
ಇದು ಗೊತ್ತುಂಟ, ಅದು ಗುಡ್ಡೆ ದಾಸವಾಳ ಅಂತ.
ಮುಳ್ಳು ಹಣ್ಣು. ಇದರಲ್ಲಿ ಬಿಳಿ ಹಣ್ಣು ಆಗ್ತದೆ, ಒಳ್ಳೆ ರುಚಿ ಇರುತ್ತೆ ತಿನ್ನಲಿಕ್ಕೆ. ನಾನು ತಿಂದಿದ್ದೀನಿ ಈ ಮರದ್ದು ಹಣ್ಣು.
ಗುಡ್ಡೆ ದಾಸವಾಳ ಅಂತ.
ಹಾಂ, ನೋಡಿ, ಅದು ನೀವು ಹೇಳಿದ್ದೆ ಅಲ್ವಾ ಒಂದು ಇರುವೆ?
ಹೌದು.
ಕೊಣಜ, ಕೊಣಜ ಸಣ್ಣ ಗೂಡು ಇದು.
ಇದು ಇಲ್ಲಿದೆಯಲ್ಲ, ದೊಡ್ಡದಿದೆಯಲ್ಲ ಇಲ್ಲಿ.
ಸರ್, ಇದು ಇನ್ನು ದೊಡ್ಡದಾಗ್ತದಾ ಈ ಗೂಡು?
ಅಲ್ಲ, ಅದು ಅಷ್ಟೇ ಟೈಪೇ ಇರುತ್ತೆ ಅದು.
ಅಷ್ಟೇ.
ಅಂದ್ರೆ ಅದೊಂಥರ
ಇದು ಸೆಗಣಿ ಅಲ್ವಾ?
ಸಗಣಿ, ಸಗಣಿ.
ಓಹೋ.
ಸಗಣಿಯಿಂದ ಮಾಡೋದು. ಇದು ಇಲ್ಲೊಂದಿದೆ ನೋಡಿ ದೊಡ್ಡದು.
ಹಾಂ ಹಾಂ, ಅಲ್ಲೊಂದು ದೊಡ್ಡದಿದೆ. ಇನ್ನೊಂದು ಇದು ಈಗ ನೀವು ಇದು ನೆಲ್ಲಿ ಅಲ್ವಾ?
ನೆಲ್ಲಿ, ನೆಲ್ಲಿ.
ಇದು ಎಂಥದ್ದು, ಬೆಟ್ಟದ ನೆಲ್ಲಿಯಾ ಏನು?
ಬೆಟ್ಟ ನೆಲ್ಲಿನೇ ಅದು.
ಬೆಟ್ಟದ ನೆಲ್ಲಿ ಅಂದ್ರೆ ಇದೆ ಅಲ್ವಾ?
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು, ಎತ್ತಲಿಂದ ಎತ್ತ ಸಂಬಂಧವಯ್ಯ.
ಹಾಂ ಅಲ್ವಾ?
ಅಲ್ಲ.
ಹೌದು.
ಬೆಟ್ಟದ ನೆಲ್ಲಿಕಾಯಿ.
ಬೆಟ್ಟದ ನೆಲ್ಲಿ. ಇದರಲ್ಲಿ ಒಂದು ಸೀಸನ್ ನೆಲ್ಲಿಕಾಯಿ ಆಗ್ತದಲ್ಲ?
ಆಗತ್ತೆ, ಅದು ಈ ವರ್ಷನೇ ಬಂದಿಲ್ಲ. ಇಲ್ಲಿ ಬೆಳೆ ಕಡಿಮೆ ಸ್ವಲ್ಪ ಅದು.
ಹೌದು. ಹಾಂ ಹಾಂ.
ಇದು ದಾಸವಾಳ, ಗುಡ್ಡೆ ದಾಸವಾಳ ಅಂತಾರಲ್ಲ, ವೈಟ್ ಬರುತ್ತೆ ಒಂದು.
ಹೌದೌದು.
ಅದು ದಿವ್ಯ ಔಷಧಿ.
ನೀವೇನು ಹೇಳ್ತೀರಿ?
ದಾಸವಾಳ ಇದು.
ದಾಸವಾಳ ಹೇಳುದಾ? ನಮ್ಮಲ್ಲಿ ಕಿಸ್ಕಾರ ಅಂತ ಹೇಳ್ತಾರೆ ಸರ್.
ಗುಡ್ಡೆ ದಾಸವಾಳ ಅಂತಾರೆ ಇದಕ್ಕೆ.
ಗುಡ್ಡೆ ದಾಸವಾಳ.
ದಾಸಾಳವ ದಾಸವಾಳ?
ದಾಸವಾಳ.
ದಾಸವಾಳ, ಓಕೆ.
ಗುಡ್ಡೆ ದಾಸವಾಳ.
ಓಹೋ.
ಇದರಲ್ಲಿ ವೈಟ್ ಬರುತ್ತೆ, ಫುಲ್ ವೈಟ್.
ಹಾಂ, ವೈಟ್ ಬರುತ್ತೆ ಅಲ್ಲ?
ಬಹಳ ಔಷಧಿ ಅದು.
ಹಾಂ, ಅದು ಗುಡ್ಡೆಯಲ್ಲಿ ಸಿಗುವಂಥದ್ದಾ ಅಲ್ಲ ನರ್ಸರಿಯಲ್ಲಿ ಸಿಗುವಂಥದ್ದು?
ನೆಟ್ಟು ಮಾಡ್ತಾರೆ ಅದನ್ನು.
ಹಾಂ ಹಾಂ
ಇದೆಲ್ಲ ಕಡೆ ಆಗಲ್ಲ. ಅದು ಮಹಿಳೆಯರಿಗೆ ಮುಟ್ಟಿನ ಸಂದರ್ಭದಲ್ಲೆಲ್ಲ ಬಿಳಿ ಮುಟ್ಟಿಗೆಲ್ಲ ಬಹಳ ಒಳ್ಳೆ ಔಷಧಿ.
ಹಾಂ ಹಾಂ ಕಿಸ್ಕಾರ, ಹೌದು.
ಬಿಳಿದು ಮತ್ತೆ.
ಬಿಳಿ ಬಿಳಿ ಇದಲ್ಲ. ಹಾಂ ಹಾಂ ಹೌದು ಹೌದು.
ಇದಲ್ಲ ಇದು. ಇದು ಈ ಕಾಯಿ ನೋಡ್ರಿ.
ಹಾಂ.
ಕಾಡು ಕುರಿ ಬಹಳ ಪ್ರೀತಿಯಾದ ಆಹಾರ.
ನೋಡಿ, ಹಾಗೆ ಇರಲಿ ಸರ್, ಅದರಲ್ಲೇ ಇರಲಿ. ಓಹೋ ಹೋ ಹೋ. ಕಾಡು ಕುರಿಗೆ ಬಹಳ ಪ್ರಿಯವಾದ ಹಣ್ಣು.
ಪ್ರಿಯವಾದ ಆಹಾರ ಇದು.
ಈ ಮುಳ್ಳಿನ ಮರಕ್ಕೂ ಹತ್ಕೊಂಡು ಇದು ಮಾಡ್ತವೆ.
ಹತ್ಕೊಂಡಲ್ಲ, ಅದು ಕಾಯಿ ಬೀಳತ್ತೆ.
ಹಾಂ, ಬೀಳುತ್ತೆ.
ಹಣ್ಣ ಬೀಳತ್ತೆ.
ಹಾಂ.
ಆವಾಗ ಅದು ತಿನ್ಲಿಕ್ಕೆ ಎಲ್ಲಿದ್ರು ಅಂದ್ರೆ ಹತ್ರ ಹೋದ್ರು ಮನುಷ್ಯರಿಗೆ ಹೋದ್ರು ಅವಕ್ಕೆ ಇದರಲ್ಲಿ ಪರಿವಿರೋದಲ್ಲ.
ಹೌದಲ್ಲ.
ಆ ರೀತಿ ಆಸಕ್ತಿಯಿಂದ ತಿಂತವೆ.
ಹಾಂ, ತಿಂತವೆ. ಹಾಂ ಹಾಂ. ಅಂದ್ರೆ ಇಲ್ಲಿ ಕಾಡು ಕುರಿಗಳು ಇದಾವೆ ಅಂತ, ಇದಾವೆ ಅಂತ ತುಂಬಾ ಇದೆ.
ಇದೆ ಸರ್. ಅದು ಅಲಾರಂ ಕಾಲ್ ಅಂತ ಹೇಳ್ತಾರಲ್ಲ, ಅಲಾರಂ ಕಾಲ್. ಅಲಾರಂ ಕಾಲ್ ಅಂದ್ರೆ ಯಾವ್ದಾದ್ರು ಬೇರೆ ಬಂದಾಗ ಅದು ಕೂಗುವಂತದ್ದು ಕೇಳ್ತದೆ.
ಎಚ್ಚರಿಕೆ ಒಂದು ಧ್ವನಿ. ಕೇಳ್ತದೆ.
ನಮ್ಮನೆ ಎದುರುಗಡೆ ಒಂದೊಂದು ಸೆಕೆಂಡ್ ಒಂದೊಂದು ಸತಿ ಹಿಂಗ್ ಕೂಗುದು.
ಹಾ ಹಾ ಹೌದೌದು.
ಸಾಂಬಾರ್ ಡಿಯರ್ ಅಂತ ಹೇಳ್ತಾರೆ. ಸ್ಪಾಟೆಡ್ ಡಿಯರ್ ಇಲ್ಲ.
ಅಲ್ಲ, ಹಾ ಹಾ.
ಸ್ಪಾಟೆಡ್ ಡಿಯರ್ ಈ ಕಡೆ
ಇಲ್ಲ. ಹಾ, ಸಾಂಬಾರ್ ಇದೆ. ಸಾಂಬಾರ್ ಅಂದ್ರೆ ನಮ್ಮ ಕಡೆ ಕಡವೆ ಅಂತ ಹೇಳ್ತಾರೆ ಅದಕ್ಕೆ.
ಸಗಣಿಯಿಂದ
ಸೆಗಣಿಯಿಂದ ಮಾಡಿದಂತ ಇರುವೆಯ ಗೂಡು.
ನೋಡಿ, ಇರುವೆ ಬರುತ್ತೆ ಈಗ.
ಹೌದು, ಉಂಟು ನೋಡಿ.
ನೋಡಿ.
ತೆಗೆದ್ಬೇಡ.
ಹೌದು, ಬೇಡ, ಇರಲಿ.
ಇರುವೆ ನೋಡಿ ಹರಿಯುತ್ತೆ.
ಹೌದು ಹೌದು, ತುಂಬ ಬಂತಲ್ಲ.
ಹಾ, ಬರುತ್ತೆ, ಫುಲ್ ಬರುತ್ತೆ.
ಎಸ್. ಇಲ್ಲಿ ಹಾ, ನಿಲ್ಲು. ಇದು ಇಲ್ಲಿ ಹಾ, ಇದು ಹೂ ಬಿಟ್ಟಿದೆ ಈಗ.
ಹೂವು ಇದು ದಪ್ಪ ಬರುತ್ತೆ, ಸ್ವಲ್ಪ ದಪ್ಪ. ಅದ್ರ ಕಪ್ಪು ಹಣ್ಣಾದ್ಮೇಲೆ ತಿಂತಾರೆ, ಟೇಸ್ಟ್.
ಹಾ.
ಅದು ಮಂಗ ಇಡಲ್ಲ ಇದನ್ನ.
ಹೆಸರೇನು ಹೆಸರು?
ಇದಕ್ಕೆ ಹಣಿಗೆರೆ ಅಂತಾರೆ, ಹಣಿಗೆರೆ.
ಹಣಿಗೆರೆ ಹಣ್ಣು.
ಹಣಿಗೆರೆ ಗಿಡ.
ಹಾ ಹಾ.
ಹಣಿಗೆರೆ ಗಿಡ. ಇದು ಗುಡ್ಡೆಗೆರೆ ಇದಲ್ಲ.
ಹಾ, ಮತ್ತೆ ಹಾ.
ಅಂದ್ರೆ ಎಲ್ಲ ಮಕ್ಳಿಗೆಲ್ಲ.
ಇದು ಮಂಗಗಳಿಗೆ?
ಮಂಗಗಳು ತಿಂತಾವೆ ಭಾಳ.
ಭಾಳ ತಿಂತವೆ.
ನಾವು ಸ್ಕೂಲಿಗೆ ಹೋಗುವಾಗ ಇದನ್ನ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಬೆಳಗ್ಗೆ ಇಟ್ಟು ಹೋಗುದು. ಸಂಜೆ ಬಂದು ಅದನ್ನ ತಿನ್ನುದು.
ಇದೆ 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 ಅನ್ನ.
ಇದು ಇನ್ನೂ ದೊಡ್ಡ, ಇದು ಜಸ್ಟ್ ಮೊಗ್ಗು.
ಮುಳ್ಳೆಣ್ಣು ಅಷ್ಟೇ ದೊಡ್ಡ ಆಗುತ್ತೆ ಸರ್.
ಮೊಗ್ಗು.
ಹ್ಮ್ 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 ಇದನ್ನ ಏನ್ ಮಾಡ್ತಾ ಇದ್ರಿ ನೀವು?
ನಾವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಡುದು. ಅಂದ್ರೆ ಅದು ಆ ಹಬೆಯಲ್ಲಿ ಬೇಯಬೇಕು ಅಂತ.
ಬೇಯಬೇಕು, ಹಾ.
ಬಿಸಿಲಲ್ಲಿ ಇಟ್ಟು ಹೋಗುದು. ಸಂಜೆ ಬೆಳಗ್ಗೆ ಮನೆ ಇದಕ್ಕೆ ಹೋಗುವಾಗ, ಸ್ಕೂಲಿಗೆ ಹೋಗುವಾಗ, ಸಂಜೆ ವಾಪಸ್ ಬರುವಾಗ ಅಷ್ಟೊತ್ತಿಗೆ ಹಣ್ಣು ಆಗ್ತಿತ್ತು ಅದು. ಅವಾಗ ಅದು ತಿನ್ನೋದು, ಒಳ್ಳೆ ಟೇಸ್ಟ್.
ಇದು ಸಣ್ಣ ಕಾಯಿ ಅಷ್ಟೇ, ಜಸ್ಟ್ ಕಾಯಿ.
ಹೌದು, ಸಣ್ಣದು.
ಇದೇ ದೊಡ್ಡ ಸೈಜ್ ಆಗತ್ತೆ.
ಓಹೋ ಹೋ.
ದೊಡ್ಡಂದ್ರೆ ಈ ಮುಳ್ಳಣ್ಣು ಅಂದ್ರಲ್ಲ, ತೋರಿಸಿದ್ವಲ್ಲ?
ಹೌದು.
ಅದೇ ಸೈಜ್.
ಅದೇ ರೀತಿ.